Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮೊದಲನೇದಾಗಿ ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ ಭಾರತಿ first block, near Medsol hospital or Bangalore hospital ಹತ್ರ ಬರೋಂಥದ್ದು. ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ನಿಮಗೆ ನೋಡ್ತಾ ಇರ್ಬೋದಲ್ಲ, ತುಂಬ ಚೆನ್ನಾಗಿರೋ ಅಂತಹ ಪ್ಯೂರ್ ಪಂಚಲೋಹದಲ್ಲಿ ಮಾಡಿಸಿರೋ ಅಂತಹ ಕಾಲ್ಗೆಜ್ಜೆ ಅಥವಾ ಆಂಕ್ಲೆಟ್ ಅಂತಲೇ ಹೇಳ್ಬೋದು. ಎಸ್, ನೀವೇನು ನೋಡ್ತಿದ್ದೀರಾ ಈ ಒಂದು ಡಿಸೈನಲ್ಲಿ ನೋಡಿ, ಈ ಒಂದು ಡಿಸೈನಲ್ಲಿ ಇರೋಂತಹ ಒಂದು ಪ್ರೀಮಿಯಂ ಕ್ವಾಲಿಟಿ ಪ್ಯೂರ್ ಪಂಚಲೋಹದಲ್ಲಿ ಅನ್ಪಾಲಿಷಲ್ಲಿರೋಂತಹ ಕಾಲ್ಗೆಜ್ಜೆ ಆಗಿರುತ್ತೆ ಇದೆಲ್ಲ ನಿಮಗೆ. ಸೊ ಇದರಲ್ಲಿ ನಿಮಗೆ ಮೂರು ಡಿಸೈನಲ್ಲಿ ಅವೈಲಬಲ್ ಇರೋವಂಥದ್ದು. ಇದು ಬಂದು ನಿಮಗೆ ಸಿಂಪಲ್ಲಾಗಿ ತುಂಬ ಫ್ಯಾನ್ಸಿ ಆಗಿರುತ್ತೆ ನೋಡಿ, ಇದೆಲ್ಲ ಪ್ಯೂರ್ ಪಂಚಲೋಹದಲ್ಲಾಗಿರುತ್ತೆ. ನೆಕ್ಸ್ಟು ಡಿಸೈನ್ ಬಂದು ಇದೆಲ್ಲ ಗಟ್ಟಿ ಬರುತ್ತೆ ನಿಮಗೆ ಕಾಲ್ಗೆಜ್ಜೆಗಳು. ಯಾರಿಗಾರ ಬೇಕು ಅಂತ ಹೇಳಿದರೆ ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇದು ಲೆಗ್ ಹಾಕಿದ್ರೆ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ನಾನು ಶೋ ಮಾಡ್ತೀನಿ. ಎಸ್ ನೋಡಿ, ಇದು ವೇರ್ ಮಾಡಿದ್ರೆ ಸ್ಕಿನ್ ಟೋನ್ಗೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಇದು ಸೈಜ್ ಬಂದು ಟೆನ್ ಇರುತ್ತೆ ನೋಡಿ, ಇದನ್ನೆಲ್ಲ ಹೋಲ್ಡ್ ಮಾಡಿರ್ತೀನಿ. ಇದು ಬಂದು ಸ್ವಲ್ಪ ನಿಮಗೆ ಅದು ಗೋಲ್ಡ್ ರಿಪ್ಲಿಕಾದಲ್ಲಿ ಇನ್ನೂ ಯೂಸ್ ಮಾಡ್ತಾ ಶೈನಿಂಗ್ ಬರೋದ್ರಿಂದ ಈ ಥರದ ಚೈನ್ಗಳು ಯಾರಿಗಾರ ಬೇಕು ಅಂತ ಹೇಳಿದರೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಎಸ್, ಲುಕಿಂಗ್ ವೈಸ್ ಅಂತೂ ಈ ಥರ ಬರುತ್ತೆ. ಈ ಥರದ್ರಲ್ಲಿ ನಿಮಗೆ ಟೆನ್ ಬರೋ ಅಂಥದ್ದು ಇಂಚಸ್ಸು. ಮತ್ತೊಂದು ಡಿಸೈನ್ ಬಂದು ನಿಮಗೆ ಸಿಂಪಲ್ಲಾಗಿ ಎಲಿಗೆಂಟಾಗಿ ಕಾಣಿಸೋ ಅಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಎಸ್, ನೀವೇನು ನೋಡ್ತಿದ್ದೀರಾ ನೋಡಿ, ಈ ಥರ ಸಿಂಗಲ್ ಲೇಯರಲ್ಲಿ ಯಾರಿಗಾರ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಮೂರು ಡಿಸೈನ್, ಯಾಕಂತಂದರೆ ಯೂಸಲಿ ರನ್ನಿಂಗ್ ಆಗ್ತಾ ಇರೋ ಡಿಸೈನ್ ಬಂದು ನಿಮಗೆ ತ್ರೀ ಡಿಸೈನ್ ಇರುತ್ತೆ. ಮಿಡಲಲ್ಲಿ ನಿಮಗೆ ಈ ಥರ ಹೋಲಿರೋದ್ರಿಂದ ತುಂಬ ಚೆನ್ನಾಗಿ ಲುಕಿಂಗ್ ವೈಸ್ ಇರೋ ಅಂಥದ್ದು. ಸೊ ಅದೇ ರೀತಿಯಾಗಿ ಇನ್ನೊಂದು ಫ್ಲ್ಯಾಟಲ್ಲಿ ಬಂದಿರೋ ಅಂಥದ್ದು ನೋಡಿ, ಇದೆಲ್ಲ ಟೆನ್ನಲ್ಲಿರೋ ಅಂಥದ್ದು, ಟೆನ್ನು ಟೆನ್ ಪಾಯಿಂಟ್ ಫೈವ್ ತನಕ ನಾವು ಮಾಡಿಸಿರೋ ಅಂಥದ್ದು. ಯಾರಿಗಾರ ಬೇಕು ಅಂತ ಹೇಳಿದರೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಗೆಜ್ಜೆಗಳೆಲ್ಲ ತುಂಬ ಚೆನ್ನಾಗಿದೆ. ನೀವು ಸೇಮ್ ಸಿಲ್ವರಲ್ಲೆಲ್ಲ ಏನು ನೋಡ್ತೀರಾ ಅದೇ ರೀತಿ ಡಿಸೈನ್ಗಳನ್ನ ಸ್ವಲ್ಪ ಕಾಪಿ ಮಾಡಿ ಮಾಡಿರೋ ಅಂಥದ್ದು. ಬೇಕಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇದೆಲ್ಲ ಪ್ಯೂರ್ಲಿ ಪಂಚಲೋಹ ಇರೋದ್ರಿಂದ ಮೂರು ಡಿಸೈನ್ಸಲ್ಲಿ ಅದೀಪ ಮೂರು ಡಿಸೈನ್ಸಲ್ಲಿ ಅವೈಲೇಬಲ್ ಇರೋ ಅಂಥದ್ದು ಪ್ರೆಸೆಂಟು. ಯಾರಿಗಾರ ಬೇಕು ಅಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಸೈಜ್ ಬಂದು ಟೆನ್ನು ಮತ್ತು ಟೆನ್ ಪಾಯಿಂಟ್ ಫೈವ್ ಎರಡರಲ್ಲಿ ಇರುವಂತಹ ಆ್ಯಂಕ್ಲೆಟ್ಸ್ಗಳಾಗಿರುತ್ತೆ. Thank you.